<laughs> ಹೊರದಿ ನಾವು ತೆರಳುವೆ ದ್ವಾರಕ ನಗರಕ್ಕೆ. <laughs> ಹೊರದಿ ನಾವು ತೆರಳುವೆ ದ್ವಾರಕ ನಗರಕ್ಕೆ. ಹೊರದಿ ನಾವು ತೆರಳುವೆ ದ್ವಾರಕ ನಗರಕ್ಕೆ. ಕುರು ಪಾಂಡವರು ಸಿದ್ಧತಗೊಂಡಿ ಯುದ್ಧದ ಸುದ್ದಿ ಶೀಘ್ರದೊಳರುಹಿ. ಕುರು ಪಾಂಡವರು ಸಿದ್ಧತಗೊಂಡಿ ಯುದ್ಧದ ಸುದ್ದಿಯ ಶೀಘ್ರದೊಳರುಹಿ ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು. ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ಭರದಿ ನಾವು ತೆರಳುವೆ ದ್ವಾರಕ ನಗರಕ್ಕೆ. ಭರದಿ ನಾವು ತೆರಳುವೆ ದ್ವಾರಕ ನಗರಕ್ಕೆ. ಹದಮ ಭೀಮನೋ ವಧಿಸಲು ನೋ ವಿಧ ವಿಧ ಪರೋಗವೆಸಗಿದ ಕೆಲವೋ ಒಟ್ಟಬಾಕ. ಹದಮ ಭೀಮನೋ ವಧಿಸಲು ನೋ ವಿಧ ವಿಧ ಪ್ರಯೋಗವೆಸಗಿದನು. ಕದಿ ಮನವನು ಎಡಗಡದ ಮದಕರಿಯಂದದಿ ಕೊಬ್ಬಿಹನು. ಕದಿ ಮನವನು ಎಡಗಡದ ಮದಕರಿಯಂದದಿ ಕೊಬ್ಬಿಹನು. ಓ ಧವನ ಭನ್ ಬಲದಿ ಮರವ ಮದಂಡ ಪಾಂಡವರಾರ್ಭಟವ. ಓ ಧವನ ಭನ್ ಬಲದಿ ಮರವ ಮದಂಡ ಪಾಂಡವರಾರ್ಭಟವ. ಸದನದಲ್ಲಿ ಮರವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲ್. ಸದನದಲ್ಲಿ ಮರವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳ. ಭರದಿ ನಾವು ತೆರಳುವೆ ದ್ವಾರಕ ನಗರಕ್ಕೆ. ಭರದಿ ನಾವು ತೆರಳುವೆ ದ್ವಾರಕ ನಗರಕ್ಕೆ. <laughs> ಆ ಹೇಡಿಗಳಾದ ಪಾಂಡವರು ನಮಗಿಂತ ಮೊದಲೇ ದ್ವಾರಕೆಗೆ ಪ್ರಯಾಣ ಬೆಳೆಸಿರುವರಲ್ಲ. ಅಷ್ಟೈಶ್ವರ ಸಂಪನ್ನ ಚಂದ್ರಕುಲ ಚಕ್ರೇಶ್ವರ ಗಾಂಧಾರಿ ದೇವ್ಯ ಕರ್ಮ ಸಂಜಾತ ಅಸ್ತಿನಾವತಿಯ ಸಿಂಹಾಸನಾಧೀಶ್ವರ ಏ ದುರ್ಯೋಧನ ಎದುರಲ್ಲಿ ನಿಮ್ಮ ಕೋಟಿ ತಂತ್ರಗಳು ಸರ್ವನಾಶ. ಯಾದವ ರಾಜನ ಸೈನ್ಯವು ದೊರಕಲು ಸುಲಭದಿ ಮನುಷ್ಯ ಶತ್ರುಗಳ. ಯಾದವ ರಾಜನ ಸೈನ್ಯವು ದೊರೆತಲು ಕುಲಬದಿ ಮಣಿಸುವ ಶತ್ರುಗಳ ಭಾಮಾರಮಣನ್ ಎಮ್ಮಶವಾದರ ಓಮ ದೈವನು ಭೀಮನ. ಭಾಮಾರಮಣನ್ ಎಮ್ಮಶವಾದರ ಓಮ ದೈವನು ಭೀಮನ. ಮಧ್ಯಮ ಪಾಂಡವ ಪಾರ್ಥನ ವಧಿಸು ಮಿತ್ರ ಕರ್ಣ ತೊಟ್ಟಿಯನು ಪದವ. ಮಧ್ಯಮ ಪಾಂಡವ ಪಾರ್ಥನ ವಧಿಸು ಮಿತ್ರ ಕರ್ಣ ತೊಟ್ಟಿಹನು ಪದವ. ಕುರುಸಿಂಹಾಸನದಲ್ಲಿ ಕುಳಿತು ಹರುಷ ಬೀರುತ್ತವು ಧರೆನಾಳ್ವೆ. ಕುರುಸಿಂಹಾಸನದಲ್ಲಿ ಕುಳಿತು ಹರ್ಷ ಬೀರುತ್ತವು ಧರೆಯನಾಳ್ವೆ. ಬರಲಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಹೊರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಹೊರದಿ ನಾಂ ತೆರಳು. ಕುರು ಪಾಂಡವರು ಸಿದ್ಧತೆಗೊಂಡು ಯುದ್ಧದ ಸುದ್ದಿಯ ಶೀಘ್ರದೊಳರುಹಿ. ಕುರು ಪಾಂಡವರು ಸಿದ್ಧತೆಗೊಂಡು ಯುದ್ಧದ ಸುದ್ದಿಯ ಶೀಘ್ರದೊಳರು. ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು. ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಮಧ್ಯಾಹ್ನ ಬಲವುಳ್ಳ ಬಲರಾಮ ಸಹಿತ ಯಾದವ ಅಕ್ಷೋಣಿ ಸೈನ್ಯ ನನ್ನದಾಯಿತು. ಇನ್ನು ಹಸ್ತಿನಾವತಿ ಸಿಂಹಾಸನ ನನ್ನ ಸೊತ್ತಾಗಬೇಕು. ಹಸ್ತಿನಾವತಿಯ ರಾಜ ಕಿರೀಟವು ನನ್ನ ಮಸ್ತಕದಲ್ಲಿ ರಾರಾಜಿಸುತ್ತಿರಬೇಕು. ಇನ್ನು ಆ ಪಾಂಡವರು ನನ್ನೆದುರಿನಲ್ಲಿ ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೆ ಇದು ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೆ ಇದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಕೃಷ್ಣನಿಂದ ಪಡೆದ ನಿನ್ನು ಯಾದವ ಸೈನ್ಯ ಹಂಸ ಮಾಡಿ ಬಿಡುವೆನಿ ಪಾಂಡವ ಸೈನ್ಯ.
ಕೃಷ್ಣನಿಂದ ಪಾಡದ ನಿನ್ನೆ ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವನೀಗ ಪಾಂಡವ ಸೈನ್ಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು, ಶಲ್ಯ ಶಕುನಿ ಸೈನ್ಯವಾದ ವೀರ ರಸಿಕರು. ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು, ಶಲ್ಯ ಶಕುನಿ ಸೈನ್ಯವಾದಿ ಮಹಾರಥಿಕರು. ಆ ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಭೀಮನನ್ನು ಸೀಳಿ ಬಿಡುವ ನನ್ನ ತಮ್ಮನು, ಪಾರ್ಥನ ಶಿರ ಆರಿಸುವ ವೀರಕರ್ಣನು. ಭೀಮನನ್ನು ಸೀಳಿ ಬಿಡುವ ನನ್ನ ತಮ್ಮನು, ಪಾರ್ಥನ ಶಿರ ಆರಿಸುವ ವೀರಕರ್ಣನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೆ ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ.